ನೇಚರಿಂದ ಬರೋ ಮೆಟೀರಿಯಲ್ನ ಇಷ್ಟೊಂದು ಸೋರ್ಸ್ ಮಾಡಬೇಕು ಅಂತ ಹೇಳಿದ್ರೆ, because ದಿನಕ್ಕೆ ಇಪ್ಪತ್ತೈದು ಸಾವಿರ ಲೀಟರ್ ಸೇಲ್ ಮಾಡಬೇಕು ಅಂದರೆ ನಿಮ್ಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಸೋರ್ಸ್ ಮಾಡಬೇಕು.
ಹ್ಞೂ ಹೌದು ಹೌದು ಹೌದು
ಅದರ ಸಪ್ಲೈ ಚೈನ್ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಿ?
ಸರ್. ಆಲ್ರೆಡಿ ಬೇರೆ ಬೇರೆ ಮಟೀರಿಯಲ್ಲು ಅದರಿಂದ ರೆಡಿ ಆಗ್ತಿದ್ವು ಸರ್. ಈಗೇನು ನಾವು ಅದು ತಗೊಳ್ತಿಲ್ಲ ಸರ್. ಅದು ಎಲ್ಲ ತೋ ಅದರದ್ದೇ ಪ್ಲ್ಯಾಂಟ್ಸ್ ಇದೆ, ಅದರದ್ದೇ ಒಂದು ನೆಟ್ವರ್ಕ್ ಇದೆ ಸರ್. ಪ್ರೊಡಕ್ಷನ್ ಆಗೋದು ನಾವು ಪರ್ಚೇಸ್ ಮಾಡಿದ್ದು ಪಾಯಿಂಟ್ ಟೂ ಪರ್ಸೆಂಟು ಇರ್ಬೋದು, ನೂರರಲ್ಲಿ point two percent one percent ಏನೋ ಇರ್ಬೋದು. ಅದು ಇನ್ನೂ ಕೋಟ್ಯಾನ್ ಗಟ್ಟಲೆ ತುಂಬ ಇದೆ ಸರ್ ಅದು.
ಹ್ಞೂ supply chain already exist. Okay. ಹ್ಞೂ
ಅಂದರೆ ಬೇರೆ ಬೇರೆ ಮಟೀರಿಯಲ್ಗೋಸ್ಕರ ಅದು ಯೂಸ್ ಮಾಡ್ತಿದ್ರು.
ಅದನ್ನೇ ಬೇರೆ ನೀವು ಹಾಂ
ನಾವು ಇದರಲ್ಲಿ ಯಾವ್ದ್ಯಾವ್ದು ಬೇಕು ಅದು ಎಲ್ಲ ತೊಗೊಂಡು ಇದರಲ್ಲಿ ನಾವು.
ಪರ್ಪಸ್ನ ಎಂಡ್ ಯೂಸ್ನ ನೀವೀಗ ರೀಪರ್ಪಸ್ ಮಾಡಿದ್ದೀರಾ.
ಎಸ್ ಸರ್, ಎಸ್ ಸರ್, ಹಾಂ ಸರ್.
ಹ್ಞೂ
ಈಗ ರಾಜಸ್ಥಾನಲ್ಲಿ ಮೈನಿಂಗ್ ಇದೆ ಸರ್, ಅದು ಕ್ಯಾಲ್ಶಿಯಮ್ದು.
ಹ್ಞೂ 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 ಹ್ಞೂ
ನೀವು ಎಲ್ಲೇ ಹೋದ್ರೂ ಎಷ್ಟು ಬೇಕೋ ಅಷ್ಟು ಕೋಟ್ಯಾನ್ಗಟ್ಟಲೆ ಟನ್ ಸಿಗುತ್ತೆ ಸರ್ ಕ್ಯಾಲ್ಶಿಯಮ್.
ಓಕೆ.
ನಾವು ಅಲ್ಲಿಂದ ಹೈಯರ್ ಇದು ಪರ್ಚೇಸ್ ಮಾಡ್ತೀವಿ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.